What should come in the place of question mark in the following number series? one forty-three, one ninety-five question mark, two three twenty-three, three thirty-nine ಇದೆ. ಸೊ ಇದನ್ನು ಹೆಂಗೆ ಸಾಲ್ವ್ ಮಾಡೋದು ಅಂತ ಹೇಳ್ತೀನಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಎಲ್ಲ ಥರದ ಸಿ ಸ್ಯಾಟ್ ಅಂದರೆ ಮೆಂಟಲ್ ಅಬಿಲಿಟಿ ಎಲ್ಲ ಸಾಲ್ವ್ ಮಾಡ್ತೀನಿ ನಾನು. ಜೊತೆಗೆ U P S C C SAT series ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಮಾಡ್ತೀನಿ. ಓಕೆ ಸರಿ, ಈಗ ಇದು ಹೆಂಗೆ ಸಾಲ್ವ್ ಮಾಡೋದು ಅಂತ ಹೇಳ್ತೀನಿ. One forty three one ninety five ಇದೆ. ಈ one forty three one ninety five ನೋಡ್ತಾ ಇದ್ದರೆ ನನಗೆ ಇದು ಟ್ವೆಲ್ ಸ್ಕ್ವೇರ್ ಅಂತ ಕಾಣ್ದಂಗೆ ಆಗುತ್ತೆ. ಇದು ಒನ್ ಫೋರ್ಟಿ ತ್ರೀ ಇದು ನಾನು ಟ್ವೆಲ್ ಸ್ಕ್ವೇರ್ ಅಂತ ಬರ್ಕೋಬೋದಾ? Twelve square minus one, one forty four minus one ಮಾಡಿದ್ರೆ ನಾವು ಒನ್ ಫೋರ್ಟಿ ತ್ರೀ ಸಿಗುತ್ತೆ. ಈ ಒನ್ ನೈಂಟಿ ಫೈವ್ ಅನ್ನೋದು ಇದು ಫೋರ್ಟೀನ್ ಸ್ಕ್ವೇರ್ ಮೈನಸ್ ಒನ್ ಅಲ್ವಾ? One ninety six minus one ಆದರೆ one ninety five, twelve fourteen ಬಂತು. ಸೊ ನೆಕ್ಸ್ಟ್ ನಂಬರು ಸಿಕ್ಸ್ಟೀನ್ ಆಗ್ತದೆ. ಇದು eighteen square minus one, three ninety nine ಇದು twenty square minus one, twelve square minus one. ಹಾಗಾದರೆ ಈ question mark twelve fourteen dash eighteen twenty ಅಂದರೆ ಇಲ್ಲಿ ಸಿಕ್ಸ್ಟೀನ್ ಬರಬೇಕು. So sixteen square minus one ಮಾಡಿ ಎಷ್ಟು ಬರುತ್ತೆ ಹೇಳಿ? ಸಿಕ್ಸ್ಟೀನ್ ಸ್ಕ್ವೇರ್ ಮೈನಸ್ ಒನ್ ಮಾಡಿದ್ರೆ two fifty five. So answer two fifty five. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ.